ಆರನೇ ತರಗತಿಯ ಕನ್ನಡ ಭಾಷಾ ವಿಷಯದ ಗದ್ಯ ಭಾಗ ಒಂದು ದೊಡ್ಡವರ ದಾರಿ. ಇದನ್ನು ಬರೆದವರು ಬೇಗು ರಮೇಶ್ ಅವರು. ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಒಂದು, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಈ ವಾಕ್ಯವನ್ನು ದೊಡ್ಡವರ ದಾರಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಇದನ್ನು ಯಾರು ಹೇಳಿದರು ಅಂದರೆ ರಾಜೇಂದ್ರ ಪ್ರಸಾದರವರು ಹೇಳಿದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ಯಾವಾಗ ಹೇಳಿದರು? ಮಕ್ಕಳು ಪುಸ್ತಕದ ಪುಟಗಳನ್ನು ಹರಿದಾಗ ಹೇಳಿದರು. ಇಷ್ಟು ಬರೆದ್ರೆ ನಿಮಗೆ ಉತ್ತಮ ಅಂಕ ಬರುತ್ತೆ. ಎರಡು, ತಾತ ನಾವಿನ್ನು ಮುಂದೆ ಎಂದೂ ಪುಸ್ತಕದ ಪುಟಗಳನ್ನು ಹರಿಯುವುದಿಲ್ಲ. ಈ ವಾಕ್ಯವನ್ನು ದೊಡ್ಡವರ ದಾರಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಇದನ್ನು ಮಕ್ಕಳು ಹೇಳ್ತಾರೆ. ಯಾರಿಗೆ ಹೇಳ್ತಾರೆ? ರಾಜೇಂದ್ರ ಪ್ರಸಾದರವರಿಗೆ ಹೇಳ್ತಾರೆ. ಯಾವಾಗ ಹೇಳ್ತಾರೆ? ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾದಾಗ ಹೇಳ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವ ಎಂಥದ್ದು ವಿವರಿಸಿರಿ. ಉತ್ತರ, ಡಾಕ್ಟರ್ ರಾಜೇಂದ್ರ ಪ್ರಸಾದರವರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರೂ ಸರಳ ಜೀವನ ನಡೆಸಿದವರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯಪಾಲನೆ ಇವುಗಳಿಗೆ ಭಾರೀ ಮಹತ್ವ ನೀಡುತ್ತಿದ್ದರು. ತಾವು ಜನರ ಸೇವಕ ಎಂದು ಹೇಳುತ್ತಿದ್ದರು. ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು ವಿವರಿಸಿರಿ. ಉತ್ತರ, ಒಂದು ದಿನ ವಿಶ್ವವಿದ್ಯಾನಿಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ಬೂಟ್ ಪಾಲಿಶ್ ಮಾಡಿದ್ದರು. ಬೇಗು ರಮೇಶ್ ಅವರ ಸ್ಥಳ, ಕಾಲ, ಕೃತಿಗಳನ್ನು ತಿಳಿಸಿರಿ. ಉತ್ತರ, ಇವರ ಸ್ಥಳ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮದವರು. ಇವರು ಇಪ್ಪತ್ತೆರಡನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೈದರಂದು ಜನಿಸಿದರು. ಕೃತಿ ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ಕವಿ ರತ್ನತ್ರಯರು. ವಚನ ಬದಲಿಸಿ ಬರೆಯಿರಿ. ಒಂದು, ಗಿಡ, ಇದರ ವಚನ ಬದಲಿಸಿದರೆ ಗಿಡಗಳು ಆಗುತ್ತೆ. ತಮ್ಮಂದಿರು ತಮ್ಮ, ತಮ್ಮಂದಿರು ಬಹುವಚನ, ತಮ್ಮ ಏಕವಚನ. ಪತ್ರಗಳು ಬಹುವಚನ, ಪತ್ರ ಏಕವಚನ. ಮಗು ಏಕವಚನ, ಮಕ್ಕಳು ಬಹುವಚನ. ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಅವನು ಇದು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ ಬರಿತೀವಿ. ಇವಳು ಇದು ಸ್ತ್ರೀಲಿಂಗ, ಇವನು ಅಂತ ಬರಿತೀವಿ. ಗೌಡತಿ ಸ್ತ್ರೀಲಿಂಗ, ಗೌಡ ಪುಲ್ಲಿಂಗ. ಶರಣ ಪುಲ್ಲಿಂಗ, ಶರಣೆ ಸ್ತ್ರೀಲಿಂಗ. ಕೆಳಗಿನವುಗಳಿಗೆ ನಾಲ್ಕು ಉದಾಹರಣೆಗಳನ್ನು ಕೊಡಿರಿ. ಒಂದು, ಅನ್ವರ್ಥನಾಮ, ರೂಢನಾಮ ಮತ್ತು ಅಂಕಿತನಾಮ. ಇವುಗಳಿಗೆ ಉದಾಹರಣೆ ನಾವು ಕೊಡ್ತಾ ಹೋಗೋದಾದರೆ, ಒಂದು ಅನ್ವರ್ಥನಾಮಕ್ಕೆ ಕಿವುಡ, ಶಿಕ್ಷಕ, ಕಳ್ಳ, ಕರಿಯ. ಇದು ಅನ್ವರ್ಥ ಅವರಿಗೆ ಒಗ್ ಒಗ್ಗುವಂತಹ ಶಬ್ದಗಳಾಗಿರ್ತವೆ. ರೂಢನಾಮ ಅಂದರೆ ರೂಢಿಯಿಂದ ಬಂದಿರುವಂಥ ಶಬ್ದಗಳಾಗಿವೆ. ಉದಾಹರಣೆಗೆ ಹುಡುಗ, ನದಿ, ಮನೆ, ಪರ್ವತ. ಅಂಕಿತನಾಮ ಅದು ಹೆಸರುಗಳಾಗಿರ್ತದೆ. ಗುಂಜಲಪ್ಪ, ಯಾದಗಿರಿ, ರಾಯಚೂರು, ಆನೆ, ಕೋಗಿಲೆ, ಈ ರೀತಿಯಾಗಿರುವಂಥ ಅಂಕಿತನಾಮಗಳು ಹೆಸರಿಂದ ಬಂದಿರ್ತವೆ.